ಸಿನಿಮಾ ಸ್ಟೈಲ್‌ನಲ್ಲಿ ಬೀದರ್ ಪೊಲೀಸರು ಭರ್ಜರಿ ಬೇಟೆಯನ್ನಾಡಿದ್ದಾರೆ. ಬರೋಬ್ಬರಿ ಆರು ಪಾಯಿಂಟ್ ಆರು ಸೊನ್ನೆ ಕೋಟಿ ಮೌಲ್ಯದ ಗಾಂಜಾ ಸೀಸ್ ಮಾಡಿದ್ದಾರೆ. ನೋಡಿ, ಸಿನಿಮಾ ಸ್ಟೈಲ್‌ನಲ್ಲಿ ಬೀದರ್ ಪೊಲೀಸರು ಭರ್ಜರಿ ಬೇಟೆಯನ್ನಾಡಿರೋದು. ಬರೋಬ್ಬರಿ ಆರು ಕೋಟಿ ಅರವತ್ತು ಲಕ್ಷ ರೂಪಾಯಿಯ ಮೌಲ್ಯದ ಗಾಂಜಾ ಸೀಸ್ ಮಾಡಿದ್ದಾರೆ. ಹೈದರಾಬಾದ್ ಮುಂಬೈ ಹೆದ್ದಾರಿ ಮೂಲಕ ಗಾಂಜಾ ಸಾಗಿಸಲಾಗ್ತಾ ಇತ್ತು. ಗಾಂಜಾ ವಾಸನೆ ಬಾರದಂತೆ ಗೂಡ್ಸ್ನಲ್ಲಿ ಮೊಟ್ಟೆ ಹಾಕಿ ಸಾಗಿಸ್ತಾ ಇದ್ರು. ನೋಡಿ ಹೆಂಗ ತಲೆ ಓಡಿಸಿದ್ದಾರೆ ಕಳ್ಳರು. ಖಚಿತ ಮಾಹಿತಿಯ ಮೇರೆಗೆ ಡಿವೈಎಸ್ಪಿ ಮಡೋಳಪ್ಪ ನೇತೃತ್ವದಲ್ಲಿ ದಾಳಿಯಾಗಿದೆ. ಮಿಂಚಿನ ಕಾರ್ಯಾಚರಣೆ ನಡೆಸಿ ಗಾಂಜಾ ಸೀಸ್ ಮಾಡಿದ್ದಾರೆ. ಬೀದರ್ ಮೂಲದ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗ ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಿಂಚಿನ ಕಾರ್ಯಾಚರಣೆನೇ ಇದು. ಎಷ್ಟು ಪ್ಲಾನ್ ಮಾಡಿ ಆ ಗಾಂಜಾ ವಾಸನೆ ಎಲ್ಲಿ ಬಂದ್ಬಿಡುತ್ತೋ, ಎಲ್ಲಿ ಹೋಗ್ಬಿಡುತ್ತೋ ಪೊಲೀಸರ ಮೂಗಿಗೆ ಅಂತ ಹೇಳಿ ಮೊಟ್ಟೆ ಮೊಟ್ಟೆ ಇಟ್ಟಿದಾರಂತೆ ಅದ್ರ ಮೇಲೆ. ಅಂದರೆ ಮೊಟ್ಟೆ ಸ್ಮೆಲ್ಲಿಂದ ಗಾಂಜಾ ಸ್ಮೆಲ್ ಆಚೆ ಹೋಗಲ್ಲ ಅಂತ ಹೇಳಿ ನೋಡಿ ಹಿಂಗೆ ಪ್ಲಾನ್ ಮಾಡಿದ್ದಾರೆ ಕಳ್ಳರು. ಸೊ ಆದರೂ ಕೂಡ ನಮ್ಮ ಪೊಲೀಸ್ನವರು, ಬೀದರ್ನ ಪೊಲೀಸ್ನವರು ಭಾಳ ಅಚ್ಚುಕಟ್ಟಾದಂಥ ಕಾರ್ಯಾಚರಣೆಯನ್ನು ನಡೆಸಿ ಬರೋಬ್ಬರಿ ಆರು ಕೋಟಿ ಅರವತ್ತು ಲಕ್ಷ ಮೌಲ್ಯದ ಗಾಂಜಾವನ್ನು ಸೀಸ್ ಮಾಡಿದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಗಾಂಜಾ ಸಾಗಿಸ್ತಾ ಇದ್ದಂಥ ಲಾರಿ ಸಮೇತ, ಆ ವಾಹನದ ಸಮೇತ ಗಾಂಜಾ ಚೀಲಗಳೇನಿದಾವಲ್ಲ, ಎಲ್ಲ ಗಾಂಜಾ ಹೊತ್ತಿರುವಂಥ, ಗಾಂಜಾ ತೆಗೆದುಕೊಂಡು ಹೋಗ್ತಾ ಇದ್ದಂಥ ಚೀಲಗಳು, ವಾಹನಗಳು ಎಲ್ಲವನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ಯಾವಾಗ ಆಗಿರೋದಿದು, ಜೊತೆಗೆ ಯಾರು ಈ ಗಾಂಜಾ ಸಾಗಿಸ್ತಾ ಇದ್ರು, ಹೇಗಿತ್ತು ಪೊಲೀಸ್ನವರ ಕಾರ್ಯಾಚರಣೆ?
ರಾಮ್, ಇದು ಏನು ಬೀದರ್ ಪೊಲೀಸರಿಂದ ಈ ಒಂದು ಭರ್ಜರಿ ಕಾರ್ಯಾಚರಣೆ ನಡೆದಿರುವಂತದ್ದು. ಈ ವೇಳೆ ಏನು ಅಪಾರ ಪ್ರಮಾಣದ ಗಾಂಜಾ ಜಪ್ತಿಯಾಗಿದೆ. ಇಂದು ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಆ ಹುಮ್ನಾಬಾದ್ನ ಡಿವೈಎಸ್ಪಿ ಆಗಿರುವಂತಹ ಮಡೋಳಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಮಾಡುವ ಮೂಲಕ ಸುಮಾರು ಆರು ಕೋಟಿ ಅರವತ್ತು ಲಕ್ಷ ಮೌಲ್ಯ ಆರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಈ ಒಂದು ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ಆರ್ನೂರ ಅರವತ್ತು ಕೆಜಿ ಗಾಂಜಾ ಇದರಲ್ಲಿ ಇದೆ ಅಂತ ಪೊಲೀಸರು ಮಾಹಿತಿಯನ್ನ ನೀಡಿರುವಂತದ್ದು. ಅಂತಂದ್ರೆ ಇಲ್ಲಿ ಒಡಿಶಾ ರಾಜ್ಯದಿಂದ ಬಸವ ಕಲ್ಯಾಣದ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸಿಕ್ಸ್ಟಿ ಫೈವ್ ಮೂಲಕ ಇಲ್ಲಿ ಅವರು ಮಹಾರಾಷ್ಟ್ರದ ಸೊಲ್ಲಾಪುರ ಕಡೆಗೆ ಕತ್ ತೆಗೆದುಕೊಂಡು ಹೋಗ್ತಾ ಇದ್ರು. ಗೂಡ್ಸ್ ವಾಹನದಲ್ಲಿ ಇಟ್ಟು ಆ ಒಂದು ಮೂಟೆಗಳನ್ನ ಹಾಕಿ, ಗಾಂಜಾದ ಮೂಟೆಗಳನ್ನ ಹಾಕಿ ಆ ಒಂದು ವಾಸನೆಗಳು ಬರಬಾರ್ದಂತ ಆ ಮೊಟ್ಟೆಗಳನ್ನ ಕೂಡ ಹಾಕಿದ್ದಾರೆ. ಮೊಟ್ಟೆ ಟ್ರೇ ಮೂಲಕ ಮೊಟ್ಟೆಯನ್ನ ಹಾಕಿ ಯಾರಿಗೂ ಕಾಣದಂತೆ ಸಾಗಾಟ ಮಾಡ್ತಾ ಇದ್ದರು. ಖಚಿತ ಮಾಹಿತಿ ಮೇರೆಗೆ ಏನು ಹುಮ್ನಾಬಾದ್ನ ಡಿವೈಎಸ್ಪಿ ಮಡೋಳಪ್ಪನವರ ನೇತೃತ್ವದ ಪೊಲೀಸರ ತಂಡ ಬಸವ ಕಲ್ಯಾಣದ ರಾಜೇಶ್ವರ ಗ್ರಾಮದ ಬಳಿ ಆ ಅವರನ್ನ ಒಂದು ಗಾಡಿಯನ್ನ ವೆಹಿಕಲ್ ಅನ್ನ ನಿಲ್ಲಿಸಿ ಅದನ್ನ ಆ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಗಾಂಜಾ ಪತ್ತೆಯಾಗಿರುತ್ತೆ. ಹೀಗಾಗಿ ಏನು ಒಟ್ಟು ಆರು ಕೋಟಿಗೂ ಹೆಚ್ಚು ಮೌಲ್ಯದ ಗಾಂಜಾವನ್ನ ಈಗ ಬೀದರ್ನ ಹುಮ್ನಾಬಾದ್ನ ಪೊಲೀಸರು ಆ ತೆಗೆದುಕೊಂಡಿರುವಂತದ್ದು. ಈಗ ಸದ್ಯಕ್ಕೆ ಬೀದರ್ ಮೂಲದ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅವರ ಒಂದು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಈ ಇಬ್ಬರು ಆರೋಪಿಗಳು ಈ ಹಿಂದೆ ಕೂಡ ಇದೇ ಒಂದು ಗಾಂಜಾ ಸಾಗಾಟ ಮಾಡುವ ಕೆಲಸದಲ್ಲಿ ತೊಡಗಿ ತೊಡಗಿಸಿಕೊಂಡಿದ್ರು ಅನ್ನೋ ಮಾಹಿತಿ ಕೂಡ ಪೊಲೀಸರಿಗೆ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ ಅಂತ ಹೇಳಾಗ್ತಾ ಇರುವಂತದ್ದು. ಸದ್ಯಕ್ಕೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣಾದಲ್ಲಿ ರಾಮ್ ಈ ಕುರಿತು ಏನು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಎಲ್ಲದರ ಕುರಿತು ಈಗಾಗಲೇ ಸದ್ಯ ಬೀದರ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವಂತಹ ಪ್ರದೀಪ್ ಗುಂಟಿ ಅವರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಹೆಚ್ಚಿನ ತನಿಖೆ ಮುಂದುವರೆದಿದೆ ಅಂತ ಹೇಳ್ತಾ ಇರುವಂತದ್ದು Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ.
ಒರಿಸ್ಸಾ ಮಲ್ಕಾನ್ಗಿರಿಯಿಂದ ಬರುವ ಒಂದು ವೆಹಿಕಲ್ ಇಂಟರ್ಸೆಪ್ಟ್ ಮಾಡಿ ಖಚಿತ ಮಾಹಿತಿ ಮೇರೆಗೆ ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾನ ಸೀಸ್ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಇದನ್ನು ಒರಿಸ್ಸಾದಿಂದ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಹಾರಾಷ್ಟ್ರ ಸೋಲಾಪುರ್ ಅಲ್ಲಿಗೆ ಡೆಲಿವರಿ ಮಾಡಬೇಕಂತ ಇಬ್ಬರು ಆರೋಪಿಗಳು ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಿರುವಾಗ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಗಾಂಜಾನ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್ ಇದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಹೆಂಗೆ ಬಂತು ಸರ್ ಮಾಹಿತಿ ಪೊಲೀಸರಿಗೆ ಸ್ವಲ್ಪ ದೊಡ್ಡ ಮೊತ್ತದಲ್ಲಿ?
ಮಾಹಿತಿ ಗೌಪ್ಯವಾಗಿ.
ಅಂದ್ರೆ ಸರ್, ಇವರು ಫಸ್ಟ್ ಟೈಮ್ ಮಾಡ್ತಾ ಇದ್ರ ಪ್ರತಿ ಸಲ ಈ ತರ ಏನಾದ್ರು?
He is not a first timer. ಈ ವ್ಯಕ್ತಿ ಮೇಲೆ ಈ ಹಿಂದೆ ಕಲಬುರಗಿ ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ಇದೆ ಅಂತ ಗೊತ್ತಾಗ್ತಾ ಇದೆ. ಇದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಹೈದರಾಬಾದಲ್ಲಿವೆ. ಮೂಲತಃ ಈ ವ್ಯಕ್ತಿ ನಮ್ಮ ಬೀದರ್ ಜಿಲ್ಲೆಯವನೇ, ಬಟ್ ಹದಿನೈದು ವರ್ಷದಿಂದ ಸುಮಾರು ಹೈದರಾಬಾದಲ್ಲೇ ಇರ್ತಿದ್ದಾನಂತ ಮಾಹಿತಿ ಇದೆ.
ಎಷ್ಟು ಜನ ಆರೋಪಿತರಿದ್ದಾರೆ ಸರ್ ಇಲ್ಲಿ?
ಆರೋಪಿಗಳು ಇಬ್ಬರಿದ್ದಾರೆ.
ಎಷ್ಟು ಗಂಟೆಗೆ ಇದು ಮಾಡಿದೆ ಸರ್ ಟೈಮಿಂಗ್?
ಇವತ್ತು ಮಧ್ಯಾಹ್ನ.
ಎಲ್ಲಿ ಸರ್ ಇದು ಮಾಡಿದ್ದು?
ನಮ್ಮ ಹೈವೇ ಮೇಲೆ, highway going to Mumbai, Hyderabad Mumbai highway ಮೇಲೆ ಹಿಡಿದಿದ್ದಾರೆ ನಮ್ಮವರು, ಇಂಟರ್ಸೆಪ್ಟ್ ಮಾಡಿದ್ದಾರೆ.
ಹ್ಮ್.
ಇತ್ತೀಚಿನ ಇದರಲ್ಲಿ ಬಿಗ್ ರೇಡ್ ಸರ್ ಇದು Bidar Police.
ಹೌದು ಹೌದು. ಸೊ ಈ ಈ ವಿಷಯದ ಮುಖಾಂತರ ನಾವು ಹೇಳಬೇಕಂತ ಏನು ಹೇಳಬೇಕಂತ ಬಯಸ್ತಾ ಇದ್ದೇವೆ ಅಂದರೆ, we show zero tolerance to N D P S. ಡ್ರಗ್ಸ್ಗೆ zero tolerance Bidar police ವತಿಯಿಂದ ಅಂತ ನಾವು ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ.
ಅಂದ್ರೆ ಇದನ್ನ ಕಳ್ಸಾಗ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್? ಏನಾದ್ರು ಏನು ಹೆಂಗೆ ಮಾಡ್ತಾ ಇದ್ದಾರೆ?
ಈ ಗಾಡಿಯಲ್ಲಿ ಆಕ್ಚುಲಿ ಎಗ್ಸ್ ತುಂಬಿದ್ದಾರೆ, ಎಗ್ಸ್ ಟ್ರೇಸ್ ತುಂಬಿದ್ದಾರೆ. ಆ ಎಗ್ಸ್ ಟ್ರೇಸ್ ಹಿಂದೆ ಇದನ್ನ ಮಾಲನ್ನು ಇಟ್ಕೊಂಡು ಸಾಗಣೆ ಮಾಡ್ತಾ ಇದ್ದಾರೆ.
ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಈ ಒಂದು ರಸ್ತೆ ಮೂಲಕ ಇವು ಗಾಂಜಾ ಸಪ್ಲೈಯರ್ ಎಲ್ಲ ಜಾಸ್ತಿ ಆಗುವಂಥ ಪ್ರಕರಣಗಳು.
ಅಂದ್ರೆ
ಹೌದು, ನಮ್ಮದು ಬೀದರ್ ಜಿಲ್ಲೆ, it is on interjunction of three states. So Bidar ಮುಖಾಂತರ ಟ್ರಾನ್ಸಿಟ್ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಮಾಡ್ತಿರೋದನ್ನು ಮಾಹಿತಿ ಇದೆ ನಮಗೆ.
ಅಂದ್ರೆ ಸರ್, ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ ಇದು ಮಾಹಿತಿ?
It is from Malkangiri, Orissa.
Worry
Registration A P registration ಇದೆ. ಮಾಲ್ ತಗೊಂಡು ಬರ್ತಿರೋದು ಮಾತ್ರ ಮಲ್ಕಾನ್ಗಿರಿ ಒರಿಸ್ಸಾದಿಂದ ಅಂತ ಆರೋಪಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಸರ್, ಎಲ್ಲ ಗಾಡಿ ಚೆಕ್ ಮಾಡೋದಕ್ಕೆ ಸರ್.